ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ಇವತ್ತು ನಾನು ನಿಮ್ಮ ಜಾತಕದಲ್ಲಿ ಕುಜಗ್ರಹ ಯಾವ ಮನೆಗಳಲ್ಲಿದ್ದರೆ ನಿಮಗೆ ಕುಜಗ್ರಹದಿಂದ ತೊಂದರೆ ಆಗುತ್ತೆ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಜಾತಕದಲ್ಲಿ ಲಗ್ನದಿಂದ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೆ ಕುಜಗ್ರಹ ಇತ್ತು ಅಂದರೆ ಅದರಿಂದ ತೊಂದರೆ ಆಗೋ ಚಾನ್ಸು ಇರುತ್ತೆ. ಅದರಲ್ಲೂ ಆಪ್ಷನ್ ಕಡಿಮೆ ಪ್ರಮಾಣ ಮತ್ತು ಜಾಸ್ತಿ ಇರುತ್ತೆ. ಸಿಂಹ ಮತ್ತು ಮೇಷ, ವೃಶ್ಚಿಕ, ಕುಂಭ, ಮಕರ ರಾಶಿಯಲ್ಲಿ ಏನಾದರೂ ಇತ್ತು, ಅದರಲ್ಲೂ ಶನಿ ಜೊತೆಯಲ್ಲಿ, ಕುಜನ ಜೊತೆಯಲ್ಲಿ ಶನಿ ಇತ್ತು, ಕುಜನ ಜೊತೆ ರಾಹು ಇತ್ತು, ಮತ್ತು ಕೇತು ಇತ್ತು, ಸೂರ್ಯ ಇತ್ತು, ಜೊತೆಯಲ್ಲಿ ಕುಜನ ಜೊತೆಯಲ್ಲಿ ಬೇರೆ ಗ್ರಹ, ಈ ಪಾಪಗ್ರಹಗಳಿತ್ತು ಅಂತಂದರೆ ನಿಮಗೆ ಸ್ವಲ್ಪ ಕೆಟ್ಟ ಪರಿಣಾಮ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನೀವು ಯಾವ ಆ ದಶ ಬಂದಾಗ ಮಾತ್ರನೇ ನಿಮಗೆ ತೊಂದರೆಗಳು, ದಶ ಭುಕ್ತಿ ಬಂದಾಗ ಮಾತ್ರನೇ ನಿಮಗೆ ತೊಂದರೆಗಳಾಗೋದು ಚಾನ್ಸ್ ಇರುತ್ತೆ. ಆದಷ್ಟು ಈಗ ಲಗ್ನದಿಂದ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ ಮತ್ತು 12ನೇ ಮನೆ, ವೃಷಭ, ಮಿಥುನ, ಕರ್ಕಟಕ, ತುಲಾ ರಾಶಿಯಲ್ಲಿ ಏನಾದರೂ ಕುಜಗ್ರಹ ಇತ್ತು, ಈ ಶನಿ ಜೊತೆಯಲ್ಲಿತ್ತು, ರಾಹು ಜೊತೆಯಲ್ಲಿತ್ತು, ಕೇತು ಜೊತೆ ಇತ್ತು, ಸೂರ್ಯ ಜೊತೆಲಿತ್ತು ಅಂತಂದ್ರೂ, ಮತ್ತು 8ನೇ ಮನೆ ಅಧಿಪತಿ ಜೊತೆಗಳ ಜೊತೆಯಲ್ಲಿ ಇತ್ತು ಅಂತ ಅಂದ್ರೂ ಆಪ್ಷನ್ ಕಡಿಮೆ ಪ್ರಮಾಣ ನಿಮಗೆ ಕಷ್ಟಗಳಿಗೆ ಗುರಿಯಾಗ್ತೀರಾ. ಇದರಿಂದ ನೀವು ಹೇಗೆ ಪರಿಹಾರ ಮಾಡ್ಕೋಬೇಕು, ಹೇಗೆ ಏನು ಪರಿಹಾರ ಮಾಡಿದರೆ ಸ್ವಲ್ಪ ಪಾರಾಗ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಕುಜಗ್ರಹ ಈ ನಾನು ಹೇಳಿರೋ 1 ಮತ್ತು 2, 4, 7, 8, 12ನೇ ಮನೆಗಳಲ್ಲಿದ್ದರೆ ಅವ್ರಿಗೆ ತುಂಬ ಧೈರ್ಯ ಇರುತ್ತೆ. ಯಾವುದೇ ಕೆಲಸಕ್ಕೂ ಮುಂದೆ ನುಗ್ಗಿ ಹೊಡೆದಾಡಿ ಮಾತಾಡಿ ಪ್ರತಿಯೊಂದು ವಿಷಯದಲ್ಲೂ ಅವರು ಜಯ ಗಳಿಸೋ ಶಕ್ತಿ ಅವ್ರಿಗೆ ಇರುತ್ತೆ. ಮತ್ತು ಅವರು ಗುಣ ಹೇಗಿರುತ್ತೆ ಅಂದರೆ ಎಲ್ಲನೂ ಅವ್ರ ಕೈ, ಅವರು ಯಾರ ಹತ್ರ ಯಾರ ಕೈ ಕೆಳಗೂ ಇರಬೇಕಂತ ಇಷ್ಟಪಡಲ್ಲ. ಅವ್ರ ಕೈ ಕೆಳಗಡೆನೇ ಬೇರೆ ಜನಗಳು ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಮತ್ತು ಯಾರ ಹತ್ರನೂ ಕೈ ಚಾಚಬೇಕು ಅಂತ ಇಷ್ಟಪಡಲ್ಲ. ಮತ್ತು ಎಲ್ಲ ಅವ್ರದ್ದೇ ಸ್ವಂತ ಮಾಡ್ಕೋಬೇಕು, ಎಲ್ಲ ಅವರೇ ಅಂಡವರಲ್ಲೇ ಇರಬೇಕು ಅನ್ನೋದು ಸ್ವಲ್ಪ ಆಸೆ ಜಾಸ್ತಿ ಇರುತ್ತೆ. ಹಾಗೆಯೇ ಸ್ವಲ್ಪ ಅವರು ಬಂಧು ಬಳಗದವ್ರ ಜೊತೆ ಮತ್ತು ಅವ್ರ ಫ್ರೆಂಡ್ಶಿಪ್ ಜೊತೆ ಮತ್ತು ಗಂಡ ಆಗಿರ್ಬೋದು, ಈ ಥರ ಇವ್ರುಗಳ ಜೊತೆ ಎಲ್ಲ ಸ್ವಲ್ಪ ಅಹಮಲ್ಲಿ ಜಾಸ್ತಿ ಮಾತಾಡ್ತಾರೆ. ಕೊಂಕು ಮಾತುಗಳು, ಅಹಂಕಾರದಿಂದ ಮಾತಾಡೋದು ಗುಣಗಳು ಇವ್ರಿಗಿರುತ್ತೆ. ಅದನ್ನು ಕಡಿಮೆ ಮಾಡಿಕೊಂಡಷ್ಟು ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕುಜದೋಷ ಇರೋರು ಗಂಡ ಹೆಂಡ್ತಿ ತುಂಬ ಜಗಳ ಆಡ್ಕೊಳ್ಳೋದು, ದೂರ ದೂರ ಇರೋದು, ಡೈವರ್ಸ್ ಮಾಡ್ಕೊಳ್ಳೋದು, ಇಲ್ಲ ಗಂಡ ಹೆಂಡ್ತಿಗಿಂತ ಮುಂಚೆ ಸಾವನ್ನಪ್ಪೋದು, ಮಾವ ತೀರ್ಕೊಳ್ಳೋದು, ಈ ಥರ ಸನ್ನಿವೇಶ ಸ್ವಲ್ಪ ಜಾಸ್ತಿ ಆಗುತ್ತೆ. ಆಗಿರೋದನ್ನು ನಾವು ನೋಡಿದ್ದೀವಿ ಜಾತಕದಲ್ಲಿ. ಬೇಗ ಕಲ್ಯಾಣ ಭಾಗ್ಯನೂ ಇವ್ರಿಗೆ ಸಿಗಲ್ಲ. ಚಿಕ್ಕ ವಯಸ್ಸು ಈಗ ಇದೇ ಈ ಥರ ಗ್ರಹಗಳು ಇಂಥ ಮನೆಗಳಲ್ಲಿ ಇದ್ದಾವೆ ಅಂತಂದರೆ ನೀವು ಮಾಡಬೇಕಾಗಿರೋದು ಚಿಕ್ಕ ವಯಸ್ಸಿಂದನೇ ಕಲ್ಸಕ್ಕರೆ ದಾನ ಮಾಡಬೇಕಾಗುತ್ತೆ ಚಿಕ್ಕ ಮಕ್ಕಳುಗಳಿಗೆ.
ದಾನ ಮಾಡಬೇಕಾಗುತ್ತೆ. ಹೆಣ್ಮಕ್ಳುಗಳಿಗೆ ಕಲ್ಸೆಕ್ರೆ, ಕೆಂಪು ಕಲ್ಸೆಕ್ರೆನ ದಾನ ಮಾಡಬೇಕಾಗುತ್ತೆ. ತೊಗರಿಬೇಳೆ ದಾನ ಮಾಡಬೇಕಾಗುತ್ತೆ. ಮತ್ತು ನಿಮ್ಮ ಕೈಯಾರ ಒಂದು ಬಾಳೆ ಗಿಡನ ನೆಟ್ಟಿ ಅದನ್ನು ಪ್ರೋಕ್ಷಣೆ ಮಾಡಿ ಅದನ್ನು ಬೆಳೆಸಿ ಅದರಲ್ಲಿ ಬಂದಿರೋ ಫಲನ, ಅಂದರೆ ಬಾಳೆ ಗೊನೆನ ನೀವು ಗಂಡ ಹೆಂಡ್ತಿ ಅಂದರೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇಲ್ಲ ಶಿವಪಾರ್ವತಿ ದೇವಸ್ಥಾನ ಇಲ್ಲ ಸುಬ್ರಹ್ಮಣ್ಯ ಹೆಂಡ್ತಿ ಇರೋ ದೇವಸ್ಥಾನಗಳಿಗೆ ಹೋಗಿ ನೀವು ಅದನ್ನು ದಾನ ಮಾಡಿದರೆ ಆದಷ್ಟು ಕಡಿಮೆ ಪ್ರಮಾಣ ನಿಮಗೆ ಕಷ್ಟಗಳು ಬರುತ್ತೆ. ಎಸ್ಕೇಪ್ ಆಗೋ ಚಾನ್ಸೂ ಭಗವಂತ ಕೊಡ್ತಾರೆ. ಮತ್ತು ತುಂಬ ನೀವು ನಿಮ್ಮ ಇಷ್ಟ ದೇವ್ರನ್ನ ನೀವು ತುಂಬ ಜಪಾನ ಮಾಡಬೇಕಾಗುತ್ತೆ. ಭಗವಂತ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ದೇವಸ್ಥಾನಗಳಲ್ಲಿ ಅಥವಾ ಮನೆಯಲ್ಲಿ ಕುಜ ದೋಷಕ್ಕೆ ಪರಿಹಾರ ಮಾಡಿಸ್ಕೊಳ್ಳೋದು, ಕುಜ ಶಾಂತಿನ ಮಾಡಿಸೋದ್ರಿಂದ ನೀವು ಕಷ್ಟದಿಂದ ಪಾರಾಗ್ತೀರ. ಮತ್ತು ಹಸುವಿಗೆ ಹುಲ್ಲು ಕೊಡಬೇಕು. ಬಡ ಅಂಗವಿಕಲರಿಗೆ, ಭಿಕ್ಷುಕರಿಗೆ ಕೆಂಪು ವಸ್ತ್ರಗಳನ್ನ ನೀವು ದಾನ ಮಾಡಬೇಕಾಗುತ್ತೆ. ಶಿವಂಗೆ ಮತ್ತು ಶನಿ ಮಹಾರಾಜಂಗೆ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕನ ಮಾಡಿಸ್ಬೇಕಾಗುತ್ತೆ ಪ್ರತಿ ಸೋಮವಾರ. ಇದನ್ನು ನೀವು ಚಿಕ್ಕ ವಯಸ್ಸಿಂದನೂ ಮಾಡ್ಕೊಂಡು ಬಂದರೆ ಭಗವಂತನ ಆಶೀರ್ವಾದ ನಿಮ್ಮ ಕಡೆ ಇರುತ್ತೆ.
ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.